ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಪ್ರಮುಖ ವಿಚಾರವನ್ನು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಅದು eshwar malpe ಅವರಿಗೆ ಸಂಬಂಧಪಟ್ಟದ್ದು. ಈ ವಿಡಿಯೋ ಮಾಡೋದಕ್ಕೆ ಒಂದು ಮುಖ್ಯ ಕಾರಣ ಇದೆ. ಏನು ಅಂತ ಹೇಳಿದ್ರೆ, ಇವತ್ತು ಹೀಗೆ TV channel ನೋಡ್ತಾ ಇರೋತ್ತಿಗೆ, ಅದರಲ್ಲೂ ಕೇರಳದ TV channel ನೋಡ್ತಾ ಇರುವಾಗ ಸುದ್ದಿಗೋಷ್ಠಿ ಲೈವ್ ಪ್ರಸಾರ ಆಗ್ತಾ ಇತ್ತು, ಪ್ರೆಸ್ ಮೀಟ್. ಅದರಲ್ಲಿ ಕೇರಳದ ಅರ್ಜುನ್ ಶಿರೂರಿನಲ್ಲಿ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರೂರಿನಲ್ಲಿ ಏನೋ 2 ತಿಂಗಳ ಹಿಂದೆ ದುರಂತ ಸಂಭವಿಸಿತು, ಭೂಕುಸಿತ ಸಂಭವಿಸಿತ್ತು. ಅದರಲ್ಲಿ ಆ ಮಾರ್ಗವಾಗಿ ಹೋಗ್ತಿದ್ದಂತಹ ವ್ಯಕ್ತಿ ಅರ್ಜುನ್ ಹಾಗೂ ಅವರು ಇದ್ದಂತಹ ಲಾರಿ ಸಮೇತವಾಗಿ ಈ ಭೂಕುಸಿತದಲ್ಲಿ ಸಿಲುಕಿದ್ರು. 72 ದಿನಗಳ ಕಾಲ ಪತ್ತೆಯಾಗಿರಲಿಲ್ಲ. ಘಟನೆ ನಡೆದಾದ ನಂತರದಲ್ಲಿ ಆದಂತಹ ಬೆಳವಣಿಗೆ, ಆ ನಂತರದ ಹುಡುಕಾಟ ಎಲ್ಲವನ್ನು ಕೂಡ ನಾವು ನೀವೆಲ್ಲ ಗಮನಿಸಿದ್ದೇವೆ. ಈಗಿನ ವಿಚಾರ ಏನು ಅಂತ ಹೇಳಿದ್ರೆ, ಎಲ್ಲ ಕಡೆ eshwar malpe ಸುದ್ದಿ ಆಗ್ತಾ ಇದ್ದಾರೆ ಪಾಸಿಟಿವ್ ಕಾರಣಕ್ಕಾಗಿ. ಅವರ ಬಗ್ಗೆ ಎಲ್ಲ ಕಡೆಯಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ, ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ನಿಸ್ವಾರ್ಥವಾಗಿ ಬಿಡಿಗಾಸನ್ನು ಪಡೆದುಕೊಳ್ಳದೆ ಆ ಕಾರ್ಯಾಚರಣೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ರು. ಏನು ಅರ್ಜುನ್ ಕಣ್ಮರೆಯಾಗಿದ್ರಲ್ಲ, ಅವರ ಹುಡುಕಾಟಕ್ಕಾಗಿ ಅವರಾದರೂ ಕಳೆಬರವನ್ನಾದರೂ ಕಡೆ ಪಕ್ಷ ಅವರ ಕುಟುಂಬಕ್ಕೆ ಒದಗಿಸಿಕೊಡುವ ಅನ್ನುವ ನಿಟ್ಟಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಆರಂಭದ ಹಂತದಲ್ಲಿ ಜಿಲ್ಲಾಡಳಿತ ಅವರಿಗೆ ರಿಕ್ವೆಸ್ಟ್ ಅನ್ನು ಮಾಡಿಕೊಂಡಿತ್ತು. ಅಲ್ಲಿ ಇಲಾಖೆಯವರು ಸಂಬಂಧಪಟ್ಟವರು ಅಧಿಕೃತವಾಗಿ ಅಲ್ಲದಿದ್ರು ಕರೆ ಮಾಡಿ ಅವ್ರನ್ನ ಅಲ್ಲಿಗೆ ಬರುವಂತೆ ಮಾಡಿ ಆ ಹುಡುಕಾಟ ಶೋಧ ಕಾರ್ಯದಲ್ಲಿ ಬಳಸ್ಕೊಂಡಿದ್ರು. ಅದರ ನಂತರದಲ್ಲಿ ಕೊನೆಯ ಹಂತದಲ್ಲಿ ಅವರನ್ನ ಬೇಡ ಅನ್ನುವಂತಹ ಮಟ್ಟಿಗೆ ಆಡಳಿತ ವರ್ಗ ಅವರನ್ನ ತಿರಸ್ಕರಿಸಿತ್ತು. ಆ ನಡುವೆಯೂ ಅವರು ಭಾಗವಹಿಸಿ ಒಂದಷ್ಟು ಸುದ್ದಿಯಾಗಿದ್ರು. ಜೊತೆಗೆ ಆಡಳಿತ ವ್ಯವಸ್ಥೆ ವಿರುದ್ಧ ಕೂಡ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ನಾನು ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಯಾವುದೇ ಸಹಕಾರ ಸಿಗ್ತಾ ಇಲ್ಲ, ನಾನು ಹುಡುಕಾಡ್ತೇನೆ ಅನ್ನುವಂತಹ ಬೇಡಿಕೆಯನ್ನು ಮುಂದಿಟ್ಟರು ಕೂಡ ನೀವು ಬೇಡ, ನಾವು ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಿದ್ದೀರಿ ಅನ್ನುವಂತಹ ಮಟ್ಟಿಗೆ ಈ ಬೆಳವಣಿಗೆಯಲ್ಲಿ eshwar malpe ಅವರು ಕಾರಣಕರ್ತರಾಗಿದ್ದರು. ಈಗಿನ ವಿಚಾರ ಏನು ಅಂತ ಹೇಳಿದ್ರೆ, ಯಾವ ಅರ್ಜುನ್ಗಾಗಿ eshwar malpe ಅಲ್ಲಿ ಹುಡುಕಾಟದಲ್ಲಿ ಭಾಗಿಯಾಗಿದ್ರು, ಈಗ ಅದೇ ಅರ್ಜುನ್ ಕುಟುಂಬ eshwar malpe ವಿರುದ್ಧ ತಿರುಗಿ ಬಿದ್ದಿದೆ. ಎಸ್, ನಿಜ, ಆಶ್ಚರ್ಯ ಅನ್ಸ್ಬೋದು ನಮಗೆಲ್ಲ, ಇಷ್ಟೆಲ್ಲ ಈ ವ್ಯಕ್ತಿ ಮಾಡಿದ್ರು ಕೂಡ ಯಾಕಾಗಿ ಅವರು ತಿರುಗಿ ಬಿದ್ದಿದ್ದಾರೆ ಅಂತ ನಮಗೂ ಗೊತ್ತಾಗ್ತಿಲ್ಲ ಕಾರಣ. ಅವರು ಮುಖ್ಯವಾಗಿ ಇಬ್ಬರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅರ್ಜುನ್ ಕುಟುಂಬದವರು. ಒಬ್ಬ eshwar malpe ಆಗಿದ್ರೆ, ಇನ್ನೊಬ್ಬರು ಅರ್ಜುನ್ ಏನು ಲಾರಿ ಚಲಾಯಿಸ್ತಿದ್ರಲ್ವಾ ಟ್ರಕ್, ಆ ಟ್ರಕ್ನ ಮಾಲೀಕ ಮನಾಫ್. ಘಟನೆ ನಡೆದ ಆರಂಭದಿಂದಲೂ ಕೊನೆಯ ಕ್ಷಣದವರೆಗೂ, ಅವರ ಅಂತ್ಯಕ್ರಿಯೆವರೆಗೂ ಮನಾಫ್ ಜೊತೆಗೇ ಇದ್ರು. ಮನಾಫ್ ಕಾರ್ಯದ ಬಗ್ಗೆಯೂ ಕೂಡ ಕನ್ನಡದ ಮಾಧ್ಯಮಗಳು ಹಾಗೆ, ಜೊತೆಗೆ ಕೇರಳದ ಮಾಧ್ಯಮದವರು ಕೂಡ ಹೀರೋ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ರು. ಆಗ್ಬೇಕಾಗಿದೆ, ಯಾಕೆಂತಂದ್ರೆ ಒಬ್ಬ ತನ್ನ ಲಾರಿಯ ಚಾಲಕ ಏನಿದ್ದಾನೆ, ಸಿಬ್ಬಂದಿ, ಕೆಲಸದ ತಾತ ಕೊಡುವ ಸಂಬಳಕ್ಕೆ ದುಡಿತಾನೆ. ಆದರೆ ಆ ಘಟನೆ ನಡೀತು, ಆಯಿತು, ಹೋಯ್ತು, ಅದನ್ನ ಅಲ್ಲಿ ಬಿಟ್ಬಿಡ್ಬೋದಿತ್ತು. ಆದರೆ ಮನಾಫ್ ಆ ರೀತಿ ಮಾಡಲಿಲ್ಲ. ಆರಂಭದಿಂದ ಅಂತ್ಯದವರೆಗೂ ಕೂಡ ಜೊತೆಯಲ್ಲೇ ಇದ್ದು, ಕಾರ್ಯಾಚರಣೆಯಲ್ಲಿ ಕೊನೆಯ ಹಂತದವರೆಗೂ ಕೂಡ ಜೊತೆಗಿದ್ದು, ಅಂತ್ಯಕ್ರಿಯೆ ಆಗುವವರೆಗೂ ಕೂಡ ಜೊತೆಗಿದ್ದವರು.
ಅದು ಹೇಗೆ ಅಂತ ಹೇಳಿದ್ರೆ, eshwar malpe ಹಾಗೂ ಮನಾಫ್ ಜೊತೆ ಜೊತೆಗೆ ಇದ್ದಂಥದ್ದನ್ನು ನಾವು ಅನೇಕ ಬಾರಿ ಕಂಡಿದ್ದೇವೆ. ಅದನ್ನು ಬೇರೆ ಬೇರೆ ಮಾಧ್ಯಮಗಳು ಕೂಡ ವರದಿ ಮಾಡಿದ್ದಾವೆ. ಅವರು ಜೊತೆಗಿದ್ದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರೋದು, ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಬೈಟ್ಗಳನ್ನ ಕೊಟ್ಟಿದ್ರು ಮೀಡಿಯಾಗಳಿಗೆ, ಸೋಷಿಯಲ್ ಮೀಡಿಯಾಗಳಲ್ಲೂ ಬೇರೆ ಬೇರೆ ಯೂಟ್ಯೂಬರ್ಗಳು ಕೂಡ ಅವ್ರನ್ನ ಸಂದರ್ಶನ ಮಾಡಿದ್ರು. ಇದಾದ ನಂತರದಲ್ಲಿ ಎಲ್ಲ ಕಡೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇತ್ತು ಈ ಇಬ್ಬರ ಬಗ್ಗೆಯೂ ಕೂಡ, ಮನಾಫ್ ಹಾಗೆ eshwar malpe ಅವರ ಬಗ್ಗೆ. ಅನೇಕ ಮಾಧ್ಯಮಗಳು, ರಾಜ್ಯದ ಬಹುತೇಕ ಮಾಧ್ಯಮಗಳು ಅವರನ್ನ ಸಂದರ್ಶನ ಮಾಡಿದ್ದಾವೆ. ಖ್ಯಾತ ಯೂಟ್ಯೂಬ್ ಚಾನೆಲ್ಗಳು ಕೂಡ ಇದುವರೆಗೆ ಅವರನ್ನ ಸಂದರ್ಶನ ಮಾಡಿರಲಿಲ್ಲ. ಇದೀಗ ಈ ಬೆಳವಣಿಗೆಯ ನಂತರದಲ್ಲಿ eshwar malpe ಅವರ ಜೀವನಗಾಥೆಯನ್ನ ತಮ್ಮ ಸಂದರ್ಶನದ ಮೂಲಕ ನಾಡಿನ ಜನತೆ ಎದುರು ಇಡುವಂತಹ ಪ್ರಯತ್ನವನ್ನ ಮಾಡಿದ್ದಾವೆ. ಇದಕ್ಕೆ ಎಲ್ಲ ಕಡೆಗಳು ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ದಿನನಿತ್ಯ ಒಂದಿಲ್ಲ ಒಂದು ಕಡೆ ಅವರ ಆಯಾ ಸಂದರ್ಶನಗಳು ಬರ್ತಾನೆ ಇದ್ದಾವೆ. ಅವ್ರಿಗೂ ಕೂಡ ಬಿಡುವಿಲ್ಲದ ಕೆಲಸದ ನಡುವೆ ಈ ಸಂದರ್ಶನ ಕೊಡೋದು ಕೂಡ ಒಂದು ಕೆಲಸ ಆಗಿ ಹೋಗ್ಬಿಟ್ಟಿದೆ. ಸಹಜ, ಒಂದು ಬೆಳವಣಿಗೆ ಆದಾಗ, ಇಂಥ ಒಂದು ಚಿತ್ರಣ ಕ್ರಿಯೇಟ್ ಆದಾಗ ಆ ಸಂದರ್ಭದಲ್ಲಿ ಯಾರು ಹೀರೋ ಆಗ್ತಾರೆ ಅವ್ರನ್ನ ಮಾಧ್ಯಮಗಳು ಮುಂದೆ ತೋರಿಸುವಂಥ ಕಾರ್ಯವನ್ನು ಮಾಡ್ತವೆ. ಇದು ಆಗಬೇಕಾದ್ದು ಕೂಡ eshwar malpe ಅವರ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗಿದೆ, ಆ ಸಂತೋಷ ಕೂಡ. ಆದರೆ ಇಷ್ಟೆಲ್ಲ ಮಾಡಿದ Eshwar malpeಗೆ ಅವರ ಕುಟುಂಬದಿಂದ ಮೆಚ್ಚುಗೆ ಸಿಗ್ಬೋದು ಅನ್ನುವಂತಹ ನಿರೀಕ್ಷೆ ಇತ್ತು. ಆರಂಭದಲ್ಲಿ ಅವರನ್ನು ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ರು. ಮೊದಲ ಹಂತದಲ್ಲಿ ಹುಡುಕಾಟ ಮಾಡಿದಾಗ ಯಾರೆಲ್ಲ ಸರ್ಕಾರ ವ್ಯವಸ್ಥೆಯಿಂದ ಏನೆಲ್ಲ ಪರಿಕರಗಳನ್ನು ಬಳಸ್ಕೊಂಡು ಶೋಧ ಕಾರ್ಯವನ್ನು ನಡೆಸಿದ್ರು, ಆ ಸಂದರ್ಭದಲ್ಲಿ ಆಗಲಿಲ್ಲ. ಆ ಟೈಮಲ್ಲಿ ಅಲ್ಲಿನ ಸ್ಥಳೀಯ ಆಡಳಿತ ವ್ಯವಸ್ಥೆಗೆ eshwar malpe ಅಂತ ಒಬ್ಬ ವ್ಯಕ್ತಿ ಇದ್ದಾರೆ, ಅವ್ರನ್ನ ಕರ್ಕೊಂಡ್ಬಂದ್ರೆ ಆಗ್ಬೋದು, ಅವರು ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನೀರಿನ ಆಳಕ್ಕೆ ಇಳಿದು ಶೋಧ ಮಾಡುವಂತಹ ವ್ಯಕ್ತಿ, ಸಾಕಷ್ಟು ಸಾವಿರಾರು ಜನರ ಜೀವವನ್ನು ಉಳಿಸಿದ್ದಾರೆ. eshwar malpe ಅವರ ಬಗ್ಗೆ ಈಗಲೂ ಕೂಡ ಎಲ್ರಿಗೂ ಕೂಡ ಮೆಚ್ಚುಗೆ ಇದೆ. ಕರ್ನಾಟಕದಲ್ಲಿ ಕೂಡ ಕರ್ನಾಟಕದ ಜನತೆ ಅವರ ಸಾಧನೆಯನ್ನು ಕೊಂಡಾಡ್ತಾ ಇದ್ದಾರೆ. ನಾವು ಕೊಂಡಾಡಲೇಬೇಕು, ಯಾಕಂತಂದ್ರೆ ಅವ್ರು ಮಾಡಿದಂತಹ ಸಾಧನೆ ಅಂಥದ್ದು. ಸಾವಿರಾರು ಜನ ನೀರು ಪಾಲಾಗಬೇಕಾದಂತಹ ವ್ಯಕ್ತಿಗಳನ್ನ ಕೇವಲ ಉಡುಪಿ ಭಾಗದಲ್ಲಿ ಮಾತ್ರ ಅಂತಲ್ಲ, ಉಡುಪಿ, ದಕ್ಷಿಣ ಕನ್ನಡ, ಸುತ್ತಮುತ್ತಲ ಕೊಡಗು, ಬೇರೆ ಬೇರೆ ಕಡೆಗಳಲ್ಲಿ, ಈವನ್ ಕೇರಳದಲ್ಲೂ ಕೂಡ ಅನೇಕ ಬಾರಿ ಹೋಗಿ ಅವರು ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಿದೆ. ಅದೇ ರೀತಿ ಈ ಕಾರ್ಯವನ್ನು ಕೂಡ ಅವ್ರು ಮಾಡಿದ್ದಾರೆ. ನಾವು ಅಂದ್ಕೊಂಡ ಮಟ್ಟಿಗೆ ಯಾವುದೇ ಸ್ವಾರ್ಥ ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದರೆ ಈಗಿನ ಬೆಳವಣಿಗೆಯಲ್ಲಿ ಕೇರಳದ ಅರ್ಜುನ್ ಕುಟುಂಬ ಈಗ ಆಪಾದನೆಯನ್ನು ಮಾಡ್ತಾ ಇದ್ದೇವಲ್ಲ, ಸ್ವಾರ್ಥಕ್ಕಾಗಿ ಬಳಸ್ಕೊಂಡಿದ್ದಾರೆ. ನಮ್ಮ ಈ ಮನಸ್ಥಿತಿ, ನಮ್ಮ ಈ ಭಾವನಾತ್ಮಕ ವಿಚಾರಗಳನ್ನು eshwar malpe ಹಾಗೂ ಮನಾಫ್ ಅವರು ಸ್ವಾರ್ಥಕ್ಕಾಗಿ ಬಳಸ್ಕೊಂಡಿದ್ದಾರೆ.
ആക്ച്വലി മാൽപ്പയുടെ ആവശ്യമില്ല. അവിടെ ഔദ്യോഗികമായിട്ട് ആരും വിളിച്ചിട്ടല്ല മാൽപ്പ വന്നത്. മാൽപ്പയെ കൊണ്ടുവന്നത് മനാഫ്കയാണ്. ഈ മനാഫ്കയും മാൽപ്പയും പിന്നെ അവിടെ ഡ്രഡ്ജറും വെച്ചിട്ടൊരു നാടക പരമ്പരയായിരുന്നു. അത് കറക്റ്റായിട്ട് അവിടെയുള്ള മാധ്യമങ്ങൾക്ക് ഈ കാര്യങ്ങൾ മുഴുവൻ അറിയാം. ആദ്യത്തെ രണ്ടാമത്തെ ദിവസം ഈ ഡ്രഡ്ജറിൻ്റെ എല്ലാ എഫേർട്ടും ഈ മാൽപ്പയെ കേന്ദ്രീകരിച്ച് പോയത് കൊണ്ട് 2 ദിവസം നമുക്ക് നഷ്ടമായി. ആദ്യത്തെ 2 ദിവസം നമുക്ക് നഷ്ടപ്പെടേണ്ട സാഹചര്യം ഉണ്ടായി.
പിന്നെ ആ സമയത്താണ് പിന്നെ അവിടുത്തെ SP-ക്കും MLA-ക്കും ഈ കാര്യം മനസ്സിലാവുകയും അത് ഞങ്ങളുമായിട്ട് ഡിസ്കസ് ചെയ്യുകയും ചെയ്തു. അത് പ്രകാരം മാൽപ്പയെ അവിടുന്ന് ഇനി കാരണം മാൽപ്പയെ ചെയ്യുന്ന കാര്യം എന്താ വെച്ചാൽ അവിടെ ഒരു SP പറഞ്ഞ നാരായണ സാർ ഈ പറഞ്ഞ ഇപ്പോഴും എനിക്ക് ഓർമ്മയുണ്ട്. എന്നോട് അഞ്ജുവിനും അഭിജിത്തിനോട് പറയുന്നത് പറഞ്ഞ കാര്യം എന്താ വെച്ചാൽ ഇവിടെ ഒരു ഔദ്യോഗിക സംവിധാനമുണ്ട്, പോലീസ് സംവിധാനമുണ്ട്. അവിടെ നിന്ന് എന്ത് ലഭിച്ചാലും ആദ്യം അത് ഡിക്ലെയർ ചെയ്യേണ്ടത് ഇവിടുത്തെ പോലീസ് സംവിധാനമാണ്. അപ്പോൾ പുള്ളി എന്താ ചെയ്തത്, പുള്ളിയുടെ യൂട്യൂബ് ചാനലുകാട് ഇതേ. പിന്നെ ഒരു കാര്യം ഞാൻ പറഞ്ഞുതരാം. ഈ പറയുന്ന വ്യക്തി മനാഫ്കയാണെങ്കിൽ അദ്ദേഹത്തിന് യൂട്യൂബ് ചാനലുണ്ട്.
ಯೂಟ್ಯೂಬ್ ಚಾನೆಲ್
ആ യൂട്യൂബ് ചാനലിൽ കൂടെ അർജുനോട് ഒരു തുള്ളി സ്നേഹം ഉണ്ടായിരുന്നെങ്കിൽ അങ്ങനെ ഒരു സംഭവം ഈ എല്ലാ കാര്യവും അവിടെ നിന്ന് വീഡിയോ എടുക്കും.
തുടങ്ങും.
എന്നിട്ട് അവർ തമ്മിൽ സംസാരിക്കാൻ എന്താരോ, 600 പേര് കാണുന്നുണ്ട്, 700 പേര് ഇപ്പോൾ കാണുന്നുണ്ട്, അടിപൊളിയാണ്, സൂപ്പറാണ്. ഈ രീതിയിലുള്ള കാര്യങ്ങൾ ഞങ്ങൾക്ക് എത്ര അഭിജിത്തിനോട് നോക്കൂ, ഇത്രയും കാര്യം അഞ്ജു പെട്ടെന്നൊരു തരത്തിൽ വൈകാരികമായ തലത്തിൽ പോകാൻ കാരണം അവിടുത്തെ ഈ കളികളൊക്കെ കണ്ടപ്പോഴാണ് അഞ്ജു ഇത്രയും വൈകാരിക തലത്തിൽ മാറിപ്പോയത്. അവളവിടെ വന്നിട്ടുണ്ടായിരുന്നു. എന്നിട്ട് ഇവർ ഈ യൂട്യൂബ് ചാനൽ കൊണ്ട്
Eshwar Malpe ಅವರ ಬಗ್ಗೆ ನಾನು ಕಂಡಿಲ್ಲ, ಆದರೆ ಕೇಳಿ ನೋಡಿ ತಿಳ್ಕೊಂಡಿದ್ದೇನೆ. ಅನೇಕ ಕಳೆದ ನಮ್ಮ ಕೊಡಗಿನಲ್ಲೂ ಕೂಡ ಹಲವು ಬಾರಿ ಘಟನೆಗಳಾದಾಗ ಕಾರ್ಯಾಚರಣೆಗೆ ಕೊನೆಯ ಹಂತಕ್ಕೆ ಇನ್ನೇನು ನೀರಿನಲ್ಲಿ ಮುಳುಗಿದಂತಹ ವ್ಯಕ್ತಿಯ ದೇಹ ಸಿಗೋದೇ ಇಲ್ಲ, ನಮಗೆ ಹುಡುಕೋದಕ್ಕೆ ಕಷ್ಟ ಆಗೋದೇ ಇಲ್ಲ ಅನ್ನುವಂತಹ ಹಂತಕ್ಕೆ ತಲುಪಿದಾಗ ಇವನ್ ಅಗ್ನಿಶಾಮಕ ದಳದವ್ರಿಗೂ ಕೂಡ ಚಾಲೆಂಜಿಗಾದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಆಪದ್ಬಾಂಧವನ ರೀತಿಯಲ್ಲಿ ಅಲ್ಲಿ ಜೊತೆಯಾಗಿ ಕೈ ಹಿಡಿದಂಥವರು eshwar malpe ಅವರು. ಒಂದೆರಡು ಮೂರು ಪ್ರಕರಣದಲ್ಲಿ ನಾನು ಕೂಡ ಖುದ್ದಾಗಿ ಕಾರ್ಯಾಚರಣೆ ಸಂದರ್ಭದಲ್ಲಿ ಅವ್ರನ್ನ ನೋಡಿದ್ದೇನೆ. ಅದರ ಮಾತನಾಡಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರ ಸಾಧನೆ ಬಗ್ಗೆ ಖಂಡಿತ ಮೆಚ್ಚುಗೆ ಇದ್ದೇ ಇದೆ. ಆದರೆ ನಾವೆಲ್ಲ ಕೊಂಡಾಡುವ ವ್ಯಕ್ತಿಯನ್ನು ಕೇರಳದ ಆ ಕುಟುಂಬ ಈ ರೀತಿ ಆಪಾದನೆ ಮಾಡ್ತಾ ಇದೆ ಅಂತ ಕ್ಷಣ ನಮಗೂ ಕೂಡ ನೋವಾಗುತ್ತೆ. eshwar malpe ಅವರು ಅವರ ಯೂಟ್ಯೂಬ್ ಚಾನಲ್ ಸಹಜ, ಅವರು ಕೂಡ ಹೇಳ್ಕೊಂಡಿದ್ದಾರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಆರ್ಥಿಕ ಹಣಕಾಸು ವ್ಯವಸ್ಥೆ ಏನಿದೆ ಅದನ್ನು ನನ್ನ ಕುಟುಂಬಕ್ಕಾಗಿ ನಾನು ಬಳಸ್ಕೊಳ್ತಾ ಇಲ್ಲ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಕಾರ್ಯಗಳಿಗೆ ನಾನು ಬಳಸ್ಕೊಳ್ತಾ ಇದ್ದೇನೆ. ಒಂದು ಪೈಸೆಯನ್ನು ಕೂಡ ನನ್ನ ಕುಟುಂಬಕ್ಕಾಗಿ ಅದನ್ನು ಬಳಸ್ಕೊಳ್ತಾ ಇಲ್ಲ. ನಾನೇ ನಮ್ಮ ತಂಡದವರಿದ್ದಾರೆ, eshwar malpe ಆಪದ್ ಬಾಂಧವ ಟೀಮ್ ಏನಿದೆ ಆ ಟೀಮ್ಗೆ ಕೂಡ ಸಾಕಷ್ಟು ಖರ್ಚು ವೆಚ್ಚಗಳಿರ್ತವೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕು ಅಂತ ಹೇಳಿದ್ರೆ, ಯಾಕಂದರೆ ಆಂಬುಲೆನ್ಸ್ ಇದೆ, ಜೊತೆಗೆ ಅವರ ಸಿಬ್ಬಂದಿಯ ಊಟೋಪಚಾರ, ನಿತ್ಯದ ಖರ್ಚು ಎಲ್ಲವನ್ನು ನೋಡ್ಕೋಬೇಕಾಗುತ್ತೆ. ಸಿಬ್ಬಂದಿ ಅಂತಲ್ಲ, ಅವರ ಬಳಗದ ಸದಸ್ಯರ ಎಲ್ಲ ಖರ್ಚುಗಳನ್ನು ನೋಡ್ಕೋಬೇಕಾಗುತ್ತೆ. ಸಾಕಷ್ಟು ತಗಲುತ್ತೆ. ಅದಕ್ಕೆ ಬೇಕಾದಂಥ ಒಂದಷ್ಟು ಧನ ಸಹಾಯ ಸಿಗುತ್ತೆ. ಯಾವುದೇ ಒಂದು ಕಾರ್ಯಾಚರಣೆಗೆ ಹೋದಂಥ ಸಂದರ್ಭದಲ್ಲಿ ಇವರಾಗಿ ಬೇಡಿಕೆ ಇಡದಿದ್ದರೂ ಅಲ್ಲಿಂದ ಹೋದಂಥ ಆ ಕುಟುಂಬದವರು ಅಥವಾ ಅಲ್ಲಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಒಂದಷ್ಟು ಧನ ಸಹಾಯವನ್ನು ಮಾಡ್ತಾರೆ. ತಮ್ಮ ಕಾರ್ಯಾಚರಣೆಯ ವಿಡಿಯೋವನ್ನು ಇತ್ತೀಚಿನ ಕೆಲವು ವರ್ಷಗಳಿಂದ ಅವರು ವಿಡಿಯೋ ಚಿತ್ರೀಕರಣ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ, ಮುಖ್ಯವಾಗಿ eshwar malpe YouTube channel ಅಂತ ಇದೆ, ಅದರಲ್ಲಿ ಅಪ್ಲೋಡ್ ಮಾಡ್ತಾ ಒಂದಷ್ಟು ಜನರಿಗೆ ತಲುಪಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಶಿರೂರು ಪ್ರಕರಣದಲ್ಲೂ ಕೂಡ ಅದೇ ರೀತಿ ಆಗಿದ್ದು, ಪ್ರತಿಯೊಂದು ವಿಚಾರವನ್ನು ಕೂಡ eshwar malpe ತಮ್ಮ ಚಾನಲ್ನಲ್ಲಿ ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾ ಇದ್ರು. ಅದಕ್ಕೆ ಆದಂಥ ಅವರ ತಂಡದವರಿದ್ದರು, ಅದನ್ನು ರೆಕಾರ್ಡ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡುವಂಥ ಕಾರ್ಯವನ್ನು ಮಾಡ್ತಾಯಿದ್ರು. ಸಾಕಷ್ಟು ಲಕ್ಷಗಟ್ಟಲೆ ವ್ಯೂಸ್ ಕೂಡ ಆ ವಿಡಿಯೋಗೆ ಆಗ್ತಾ ಇತ್ತು.
ಈಗ ಏಕಾಏಕಿ ಅವರ ಕುಟುಂಬದವರು ಎಲ್ಲ ಆಗಿದೆ, ಅಂತ್ಯಕ್ರಿಯೆ ಹುಡುಕಾಟ ಸುದೀರ್ಘ 72 ದಿನಗಳ ಕಾಲ ಹುಡುಕಾಟ ಆಗಿದೆ, ಕಳೇಬರ ಸಿಕ್ಕಿದೆ. ಕೊನೆ ಪಕ್ಷ ಕಳೇಬರ ಸಿಕ್ಕಿದೆ ಅನ್ನುವಂತಹ ತೃಪ್ತಿ ಆ ಕುಟುಂಬಕ್ಕಿದೆ. ಈ ಕಾರ್ಯಾಚರಣೆಯಲ್ಲಿ ಈತ ಭಾಗಿಯಾಗಿದ್ದಾನೆ ಅನ್ನುವಂಥ ಒಂದು ಆತ್ಮಸಾಕ್ಷಿಯಾದರೂ ಅವ್ರಿಗಿರಬೇಕಾಗಿತ್ತು. ಅವರು ಯಾವ ರೀತಿ ಅಂದ್ಕೊಂಡಿದ್ರೋ ಗೊತ್ತಿಲ್ಲ, ಅವರಿಗೆ ಯಾರು ಕೀ ಕೊಟ್ಟು ಮಾಡಿಸಿದಾರೋ ಗೊತ್ತಿಲ್ಲ. ಯಾಕೆಂದರೆ eshwar malpe ಕಾರ್ಯಾಚರಣೆಯಲ್ಲಿ ತಮಗೆ ಆದಂತಹ ಅಸಮಾಧಾನವನ್ನು ಬಹಿರಂಗವಾಗಿ ತಮ್ಮ ಚಾನಲ್ನಲ್ಲಿ ಹೇಳ್ಕೊಂಡಿದ್ರು. ಎಲ್ಲೆಲ್ಲಿಂದ ಅಸಹಕಾರ ಆಗಿತ್ತು, ಯಾರ್ಯಾರು ಯಾವ ರೀತಿ ನಡೆಸ್ಕೊಂಡ್ರು, ಯಾವ ರೀತಿಯಾದಂತಹ ಮಾತುಗಳು ಅವರ ಬಗ್ಗೆ ಕೇಳಿ ಬಂದಿದ್ವು, ಏನೆಲ್ಲ ನೋವಾಯಿತು ಎಲ್ಲವನ್ನು ಕೂಡ ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಆದರೆ ಅವರ ಕುಟುಂಬದವರು ಹೇಳೋದು ಏನಂತ ಹೇಳಿದ್ರೆ, ಕೊನೆಯ ಹಂತದ ಕಾರ್ಯಾಚರಣೆ ಅದು ಬಹಳ ಕಾನ್ಫಿಡೆನ್ಷಿಯಲ್ ಆಗಿತ್ತು, ಎಲ್ಲೂ ಕೂಡ ಬಹಿರಂಗ ಪಡಿಸ್ಕೊಳ್ಳುವ ಆಗಿರಲಿಲ್ಲ. ಆದರೆ eshwar malpe ಅನಗತ್ಯವಾಗಿ ಅಲ್ಲಿ ಬಂದು ತಲೆ ತೂರಿಸಿದ್ರು, ಅವರ ಅಗತ್ಯನೇ ಇರಲಿಲ್ಲ. ಡ್ರೆಜ್ಜಿಂಗ್ ಟೀಮ್ ಏನಿತ್ತು ಅವರೇ ಎಲ್ಲ ಮಾಡ್ತಾಯಿದ್ರು. ಆದರೆ eshwar malpe ನಡುವಲ್ಲಿ ಬಂದು ನಾನು ಕೂಡ ಭಾಗಿಯಾಗ್ತೇನೆ ಅನ್ನೋಂಥ ಹುಡುಕಾಟದಲ್ಲಿ ತೊಡಗ್ತಿದ್ರು. ಅದರಿಂದ ತಂಡದವ್ರಿಗೂ ಕಾರ್ಯಾಚರಣೆಗೆ ಏನು ಕರೆಸಿದ್ರು, ಕೋಟಿ ಕೊಟ್ಟು ಕರೆಸಿದ್ರಲ್ಲ, ಆ ತಂಡದವ್ರಿಗೂ ಸಮಸ್ಯೆ ಆಗಿತ್ತು. ಅವರ ಸ್ವಾರ್ಥಕ್ಕಾಗಿ ನಮ್ಮ ಭಾವನೆಯನ್ನು ಬಳಸ್ಕೊಂಡಿರು, ನಮ್ಮ ಕುಟುಂಬದ ವಿಚಾರವನ್ನು ತಮ್ಮ ವ್ಯೂಸ್ಗಾಗಿ ಅದನ್ನು ಬಳಸ್ಕೊಂಡ್ರು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಸುಮಾರು ಒಂದು 3/4 ಗಂಟೆ ಮಾತನಾಡಿದ್ದಾರೆ ಮಾಧ್ಯಮಗಳ ಎದುರು ಬೇರೆ ಬೇರೆ ರೀತಿಯಲ್ಲಿ ಮನಾಫ್ ಹಾಗೆ eshwar malpe ಅವರ ವಿಚಾರದಲ್ಲಿ. ಅದು ಇಷ್ಟೆಲ್ಲ ಆದಾಗ ಒಂದನ್ಸೋದು Eshwar ಮಲ್ಪೆಗೆ ಇದು ಬೇಕಿತ್ತ ಅಂತ. ಯಾಕೆ ಈ ಪ್ರಶ್ನೆ ಬರ್ತದೆ ಅಂತ ಹೇಳಿದ್ರೆ, ಸಾಕಷ್ಟು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದರೆ ಬೇರೆ ಬೇರೆ ರೀತಿಯಾದಂತಹ ಅನುಭವಗಳಾಗಿರುತ್ತೆ. ಆದರೆ ಒಂದು ನೆರವು ಪಡೆದಂತಹ ಕುಟುಂಬ ಕೊನೆಗೆ ಬಂದು ಈ ರೀತಿ ಹೇಳಿದಾಗ ಸಹಜವಾಗಿಯೇ ಈ ರೀತಿಯಾದಂಥ ಪ್ರಶ್ನೆ ಹುಟ್ಟಿಯೇ ಹುಟ್ಟುತ್ತೆ. ಆದರೆ ಆತ್ಮಸಾಕ್ಷಿ eshwar malpe ಅವ್ರದ್ದು ಹೇಳ್ಬೋದು, ನಾನು ನಿಸ್ವಾರ್ಥವಾಗಿ ಮಾಡಿದ್ದೇನೆ, ಅದು ಬೇಕಾಗಿದ್ದನ್ನು ದೇವ್ರು ನೋಡ್ಕೊಳ್ತಾನೆ ಅಂತ ಖಂಡಿತ eshwar malpe ಅವರು ಹೇಳೇ ಹೇಳ್ತಾರೆ. ಅದರೊಂದು ಲಕ್ಷಾಂತರ ಜನರ ಎದುರು, ಮಾಧ್ಯಮಗಳ ಎದುರು ಬಂದು ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಇವನ್ ಕೇರಳದ ಮಾಧ್ಯಮದವರು ಕೂಡ ಈ ಸಂದರ್ಭದಲ್ಲಿ ಮೆಚ್ಚಲೇಬೇಕು. ಯಾಕಂದರೆ eshwar malpe ಅವರನ್ನು ಸಾಕಷ್ಟು ಮೇಲ್ಹಂತಕ್ಕೆ ಕೊಂಡೊಯ್ದಿದ್ದಾರೆ ತಮ್ಮ ವರದಿಗಳ ಮೂಲಕ. ಪ್ರತಿ ಹಂತದಲ್ಲೂ ಅಲ್ಲಿ ಕಾರ್ಯಾಚರಣೆಯನ್ನು Eshwar ಮಲ್ಪೆಯಿಂದಲೇ ಈ ಕಾರ್ಯಾಚರಣೆ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಅನ್ನುವಂತಹ ಅನ್ನುವಷ್ಟರ ಮಟ್ಟಿಗೆ ವರದಿಯನ್ನು ಅಲ್ಲಿನ ಮಾಧ್ಯಮಗಳು ಪ್ರಸಾರ ಮಾಡಿದೆ. ಯಾಕೆಂದರೆ ಅಲ್ಲಿ ಅವರು ತೊಡಗಿಸಿಕೊಂಡ ರೀತಿ, ಅವರು ನೀರಿನಲ್ಲಿ ಆಳಕ್ಕೆ ಮುಳುಗಿ ಹೋಗಿ ತರ್ತಾ ಇದ್ದಂತಹ ಈ ವಾಹನಗಳ ಪಳೆಯುಳಿಕೆ, ಅದರ ಬಿಡಿ ಭಾಗಗಳನ್ನೆಲ್ಲ ಕಂಡಾಗ Eshwar ಮಲ್ಪೆಯಿಂದ ಇದು ಸಾಧ್ಯ. ಯಾಕೆಂದರೆ ಅವರ ಹಿಂದಿನ ಅನೇಕ ವಿಚಾರಗಳನ್ನು ಸ್ಟಡಿ ಮಾಡಿಯೇ ಮಾಡಿರ್ತಾರೆ ಅಲ್ಲಿನ ರಿಪೋರ್ಟರ್ಗಳು. ತಿಂಗಳುಗಟ್ಟಲೆ ಶಿರೂರಿನಲ್ಲಿ ಬೀಡ್ಬಿಟ್ಟಿದ್ರು. ಸಹಜವಾಗಿ ಅವರು Eshwar ಮಲ್ಪೆಗೆ ಅವರ ಪರವಾಗಿ ವರದಿಯನ್ನು ಪರವಾಗಿ ಅಂತಲ್ಲ, ಅವರ ಕುರಿತಾಗಿ ವರದಿಯನ್ನು ಮಾಡಿದರು. ಎಲ್ಲ ಕಡೆ ಮೆಚ್ಚುಗೆ ಆಗ್ತಾ ಹೋಗಿತ್ತು. ಕೊನೆಗೆ ಅವರ ಅಂತ್ಯಕ್ರಿಯೆಯ ಸಂದರ್ಭದಲ್ಲೂ ಕೂಡ eshwar malpe team ಇಲ್ಲಿಂದ ಹೋಗಿ ಭಾಗಿಯಾಗಿತ್ತು. ಅದನ್ನು ಕೂಡ eshwar malpe ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ರು. ಅದು ಕೂಡ ಅವರ ಕುಟುಂಬದವರ ಅಸಮಾಧಾನಕ್ಕೆ ಕಾರಣವಾಗಿದೆ. ಅದನ್ನು ಕೂಡ ಅವರು ಯೂಟ್ಯೂಬ್ನಲ್ಲಿ ಹಾಕೊಂಡು ಬಳಸ್ಕೊಂಡಿದ್ದಾರೆ. ಬೇರೆ ಬೇರೆ ರೀತಿಯಾದಂಥ ಕಮೆಂಟ್ಗಳು ಬರ್ತಿದೆ ಇತ್ಯಾದಿ ಇತ್ಯಾದಿ. ಇದನ್ನು ಬಳಸ್ಕೊಂಡು ಕೆಲವರು ಇಂಡೈರೆಕ್ಟಾಗಿ ಹೇಳಿದ್ದಾರೆ, eshwar malpe ಅವರು ಹಣ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಮನಾಫ್ eshwar malpe ಸೇರಿಕೊಂಡು ನಾಟಕ ಮಾಡಿದ್ರು, ಅದು ಇದು ಇತ್ಯಾದಿ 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 ಎಲ್ಲ ಮಾತಾಡಿದ್ದಾರೆ.
ಒಂದು ಆರಂಭದಲ್ಲಿ ನಾವು ಮನುಷ್ಯತ್ವವನ್ನು ಇಟ್ಕೊಂಡು ಯೋಚನೆ ಮಾಡಬೇಕಾಗುತ್ತೆ. ಶುರುವಲ್ಲಿ ಎಲ್ಲ ವ್ಯವಸ್ಥೆಗಳು ಕೈಕಟ್ಟಿ ಕುಳಿತಿದ್ದಂಥ ಸಂದರ್ಭದಲ್ಲಿ ಅವರು ಬಂದಂಥದ್ದು, ಯಾವುದೇ ಬಂದು ಅಲ್ಲಿ ತೊಡಗಿಸಿಕೊಂಡಂಥ ರೀತಿಯನ್ನೆಲ್ಲ ನೋಡಿದಾಗ ಎಲ್ಲರೂ ಮೆಚ್ಚಿದ್ರು. ಅವ್ರ ಕುಟುಂಬದವರು ಕೂಡ ಬಹಳ ಕೊಂಡಾಡಿದರು ಆ ಸಂದರ್ಭದಲ್ಲಿ. eshwar malpe ಬಂದಿದ್ದಾರೆ, ಅವರು ಕಾರ್ಯಾಚರಣೆ ಭಾಗವಹಿಸಿದ್ದಾರೆ, ನಮಗೆ ನಿರೀಕ್ಷೆ ಇದೆ ಇತ್ಯಾದಿ ಇನ್ನು ಅದು ಇದು ಅಂತೆಲ್ಲ ಮಾತಾಡಿದರು. ಆದರೆ ಕೊನೆಗೆ ಈ ರೀತಿಯಲ್ಲಿ ತಿರುಗಿ ಬಿದ್ದದಿದೆಯಲ್ಲ, ಸಹಜವಾಗಿ ನೋವು ಉಂಟು ಮಾಡಿಯೇ ಮಾಡಿರುತ್ತೆ. eshwar malpe ಅವರ ಪ್ರತಿಕ್ರಿಯೆ ಕೂಡ ಇದಕ್ಕೆ ಈ ಸಂಬಂಧಿತವಾಗಿ ಬರ್ಬೋದು ಅನ್ನೋಂಥ ನಿರೀಕ್ಷೆ ಇದೆ. ಆದರೆ ಒಂದು ಪ್ರಶ್ನೆ, ಇಷ್ಟೆಲ್ಲ ಆದಾಗ eshwar malpe ಅವರಿಗೆ ಇದೆಲ್ಲ ಬೇಕಿತ್ತಾ ಅಂತ. ಸರ್ಕಾರ ವ್ಯವಸ್ಥೆ ಅಷ್ಟೆಲ್ಲ ತಳ್ಳಿದ್ರು ಕೂಡ ಇವರು ಮೇಲ್ಬಿದ್ದು ಹೋಗಿ ಮಾಡಿದ್ದೆಲ್ಲ ತಮ್ಮ ಮೇಲೆ ತಾವೇ ಒಂದು ಎಳ್ದು ಹಾಕೊಂಡ್ರ ಅನಿಸುತ್ತೆ. ಆದರೆ ಅವರ ಹಿಂದಿನ ಕಾರ್ಯಚಟುವಟಿಕೆಗಳನ್ನು ನೋಡಿದ್ದೇವೆ. ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಎಲ್ಲವನ್ನು ಜನ ನೋಡಿದ್ದಾರೆ, ಕೇರಳದ ಜನರು ಕೂಡ ನೋಡಿದ್ದಾರೆ. ಜನರು ಕೂಡ ಬಹುತೇಕ ಜನ ಘಟನೆ ಆದಂಥ ಸಂದರ್ಭದಲ್ಲಿ, ಕಾರ್ಯಾಚರಣೆ ಕೊನೆ ಹಂತದ ಕೊನೆಯ ಘಟ್ಟ ಇದ್ದಂಥ ಸಂದರ್ಭದಲ್ಲಿ, ಆರಂಭದಿಂದಲೂ ಕೊನೆಯ ಘಟ್ಟದವರೆಗೂ ನಾನು ಕೇರಳದ ಮೀಡಿಯಾಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಅಲ್ಲಿ ಕಮೆಂಟ್ಗಳು ಬರ್ತಾ ಇದ್ದಿದ್ದು eshwar malpe ಕುರಿತಾಗಿ ಪಾಸಿಟಿವ್ ಕಮೆಂಟ್ಗಳು ಬರ್ತಾ ಇದ್ವು. ಆದರೆ ಕೊನೆಗೆ ಬಂದ ಕಮೆಂಟ್ ಇದಲ್ಲ, ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅವರ ಕುಟುಂಬದಿಂದ ಈ ರೀತಿ ಬರುತ್ತೆ ಅಂತ. ಬಹುಶಃ eshwar malpe ಅವರೇ ಇದಕ್ಕೆ ಉತ್ತರವನ್ನು ಕೊಡಬೇಕು, ಅವರ ಉತ್ತರ ಬರುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇದೆ. ಯಾಕೆಂದರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರ್ತಾರೆ, ಅವರ ಚಾನಲಲ್ಲೂ ಕೂಡ ಪ್ರತಿಯೊಂದನ್ನು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಈಗ ದೊಡ್ಡ ಮಟ್ಟದ ಆಪಾದನೆ ಬಂದಿದೆ ಅವ್ರ ಮೇಲೆ, ಖಂಡಿತ ಅವರು ಇದಕ್ಕೆ ಸ್ಪಷ್ಟನೆಯನ್ನು ಕೊಡ್ತಾರೆ ಅನ್ನುವಂಥ ನಿರೀಕ್ಷೆ ಇದೆ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಆದರೆ ಇಷ್ಟೆಲ್ಲ ನೆರವು ಪಡೆದುಕೊಂಡು ಕೊನೆಯ ಘಟ್ಟದಲ್ಲಿ ಈ ರೀತಿ ತಿರುಗಿ ಬೀಳಬಾರ್ದು. Thank you very much.